ನೆಂಗೂ ಒಂದು ಜ್ವರ ಸುಮಾರು ಒಂದೂವರೆ ತಿಂಗಳಿಂದ ಪ್ರಾರಂಭ ಆಗಿದೆ ಮುಂಜಾಗ್ರತೆ ಕ್ರಮವನ್ನು ಆರೋಗ್ಯ ಇಲಾಖೆ ತೊಗೋಬೇಕಾಗಿತ್ತು ಡಾಕ್ಟ್ರುಗಳು ತೊಗೋಬೇಕಾಯಿತು ಡಿ ಎಚ್ಗಳು ಆದರೆ ಅದು ಯಾವುದೂ ಮುಂಜಾಗ್ರತೆ ಕ್ರಮ ತೆಗೆದುಕೊಂಡಿಲ್ಲ ಆಮೇಲೆ ಈ ಹೊಸದಾಗಿ ಮಳೆ ಬಂದಾಗ ಹೊಸ ಮಳೆ ನೀರಿನಿಂದ ಬರುವಂಥದ್ದಿದು ಅದಕ್ಕೆ ಒಂದು ಜಾಗೃತಿ ಮೂಡಿಸುವಂಥದ್ದು ಔಷಧಿ ಸಿಂಪಡಿಸುವಂಥ ಒಂದು ವ್ಯಾಪಕ ಅಭಿಯಾನ ಮಾಡಬೇಕಾಯಿತು ಅದು ಕೂಡ ಮಾಡಿಲ್ಲ ಆಮೇಲೆ ಡೆಂಗೂ ಜ್ವರ ಬಂದರೂ ಕೂಡ ಅವುಗಳನ್ನು ಬೇರೆ ಕೆಟಗರಿಯಲ್ಲಿ ಹಾಕಿ ಡೆಂಗೂ ಸಂಖ್ಯೆ ಕಡಿಮೆ ಇದೆ ಅಂತ ತೋರಿಸುವ ಪ್ರಾ ಮೊದಲು ಪ್ರಯತ್ನ ಮಾಡಿದರು ಟೆಸ್ಟ್ ಕೂಡ ಭಾಳ ಕಡಿಮೆ ಮಾಡಿದ್ದಾರೆ ಈಗಲೂ ಕೂಡ ಟೆಸ್ಟ್ ಕಡಿಮೆ ಆಗ್ತಾಯಿದೆ ಭಾಳ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಕವಾಗಿ ಈ ಬಾರಿ ಆಗಿದೆ ಅವರದಕ್ಕಿಂತ ಸಂಖ್ಯೆನೇ ಏಳು ಸಾವಿರ ಇದೆ ಸತ್ಯ ಹೇಳಬೇಕಾದ್ರೆ ಅದರ ಎರಡು ಪಟ್ಟು ಡೆಂಗೂ ಇಂದ ಬಳಲ್ತಿರುವಂಥ ಪೇಷಂಟ್ಸ್ ಜಾಸ್ತಿ ಇದ್ದಾರೆ ಪ್ರೈವೇಟಲ್ಲಿ ಭಾಳ ಜನ ಇದ್ದಾರೆ ಸಾವು ಆಗ್ತಾಯಿದೆ ಕೇವಲ ಆರೋಗ್ಯ ಇಲಾಖೆ ಮಂತ್ರಿಗಳು ಬರೀ ಒಂದು ಸಭೆಯನ್ನು ಮಾಡಿ ಎಲ್ಲವೂ ಸರಿ ಆಗುತ್ತೆ ಅನ್ನುವಂಥ ಭಾವನೆಯಲ್ಲಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂಥ ಔಷಧಿ ಕೊಡಬೇಕು ಫಸ್ಟು ಟೆಸ್ಟ್ ಮಾಡಬೇಕು ಟ್ರೀಟ್ಮೆಂಟ್ ಮಾಡಬೇಕು ಆಮೇಲೆ ಔಷಧಿ ಕೊಡಬೇಕು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಯಾವುದೇ ರೀತಿಯಾಗಿ ವ್ಯವಸ್ಥೆ ಇಲ್ಲ ತಾಲೂಕು ಆಸ್ಪತ್ರೆಗಳಂತೂ ಕೇಳೋರಿಲ್ಲ ಒಟ್ಟಾರೆ ಡೆಂಗ್ಯೂ ಫೀವರನ್ನು ಎದುರಿಸಲು ಈ ಸರ್ಕಾರ ವಿಫಲವಾಗಿದೆ ಸಾರ್ವಜನಿಕರು ಬಡವರು ಇದರಿಂದ ಭಾಳಷ್ಟು ಸಾವು ನೋವುಗಳಾಗಿದೆ ಇದು ಅತ್ಯಂತ ಒಂದು ಚಿಂತಾಜನಕವಾಗಿರುವಂಥ ಒಂದು ಪರಿಸ್ಥಿತಿ ಕೂಡಲೇ ವಾರ್ ಫುಟಿಂಗಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದು ಟಾಸ್ಕ್ ಫೋರ್ಸ್ ಮಾಡಿ ಈ ಡೆಂಗೂ ಫೀವರ್ಗೆ ಕೂಡಲೇ ಕ್ರಮವನ್ನು ತೆಗೆದುಕೋಬೇಕು ಇದ್ದರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಹಬ್ಬಿದ್ರೆ ಮುಂದೆ ಅದು ಬೇರೆ ಬೇರೆ ರೋಗಕ್ಕೂ ಕೂಡ ಕನ್ವರ್ಟ್ ಆಗ್ತದೆ ಡೆಂಗೂ ಫೀವರ್ ನಂತರ ಚಿಕನ್ಗುನ್ಯಾ ಈ ಥರ ರೋಗಗಳ ಕನ್ವರ್ಟ್ ಆಗಿಬಿಟ್ರೆ ಭಾಳಷ್ಟು ಜನರಿಗೆ ತೊಂದರೆ ಆಗ್ತದೆ ಆರು ತಿಂಗಳು ಎಂಟು ತಿಂಗಳು ಒಂದು ವರ್ಷ ಅದು ಅನುಭವಿಸ್ಬೇಕಾಗ್ತದೆ ಆದ್ದರಿಂದ ನಾನು ನಾನು ಆರೋಗ್ಯ ಇಲಾಖೆ ಸಚಿವರಿಗೆ ಅತ್ಯಂತ ಒತ್ತಾಯ ಮಾಡ್ತೇನೆ ಇದನ್ನು ವಾರ್ ಫುಟಿಂಗಲ್ಲಿ ತೆಗೆದುಕೊಂಡು ಎಲ್ಲ ಜಿಲ್ಲೆಯಲ್ಲಿ ಏನೇನು ನಡೀತಾ ಇದೆ ಅದನ್ನು ಗಮನಿಸಿ ಅಧಿಕಾರಿಗಳ ಸೂಚನೆಯನ್ನು ಕೊಟ್ಟು ಡಾಕ್ಟರ್ಗಳ ಸೂಚನೆಯನ್ನು ಕೊಟ್ಟು ಔಷಧಿಯನ್ನು ಟೆಸ್ಟಿಂಗನ್ನು ಮತ್ತು ಚುಚ್ಚುಮದ್ದುಗಳನ್ನು ದೊಡ್ಡ ಪ್ರಮಾಣದಲ್ಲಿ ಸಪ್ಲೈ ಮಾಡೋದಕ್ಕೆ ಎಮರ್ಜೆನ್ಸಿ ಅಂತ ತಿಳ್ಕೊಂಡು ಈ ಕೆಲಸವನ್ನು ಮಾಡಬೇಕು